Dammanakatte ಅರಣ್ಯ ಪ್ರದೇಶದಲ್ಲಿ ಮನಕಲಕುವ ದೃಶ್ಯ. ಮರಿ ಆನೆ ಕಾಲಿಗೆ ಗಾಯ, ತಾಯಿ ಆನೆಯ ಒದ್ದಾಟ. ಕುಂಟುತ್ತಾ ಓಡಾಡ್ತಿರುವಂತಹ ಆನೆ ಮರಿ ಕಂಡು ಮರುಕ. Mysuru ಜಿಲ್ಲೆ HD Kote ತಾಲೂಕಿನ ದಮ್ಮನಕಟ್ಟೆ ಕಬಿನಿ ಹಿನ್ನೀರು ಪ್ರದೇಶದಲ್ಲಿ ದಮ್ಮನಕಟ್ಟೆ ಅರಣ್ಯ. ಕುಂಟುತ್ತಾ ಸಾಕ್ತಿದ್ದಂತ ಆನೆ ಮರಿ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪ್ರವಾಸಿಗ ಮಣಿಕಂಠ ಅನ್ನೋರ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ ಇದು. ಆನೆ ಮರಿಗೆ ಚಿಕಿತ್ಸೆ ನೀಡುವಂತೆ ಪ್ರಾಣಿ ಪ್ರಿಯರ ಮನವಿ. ದಮ್ಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಆಗಿರುವಂತಹ ಘಟನೆ ಇದು. ನೀವೀಗ ನೋಡ್ಬೋದು, ಮರಿ ಆನೆಯ ಕಾಲಿಗೆ ಏಟಾಗಿದೆ. ಏಟಾಗಿ ಒಂದಷ್ಟು ಊದ್ಕೊಂಡಿದೆ, ಇನ್ಫೆಕ್ಷನ್ ಆಗಿರೋ ಹಾಗಿದೆ ಅದು. ಸದ್ಯಕ್ಕೆ ನಾವು ನೋಡ್ತಾ ಇದ್ರೆ ಅಲ್ಲಿ. ಸೊ ದಮ್ಮನಕಟ್ಟೆ ಪ್ರ ಅರಣ್ಯ ಪ್ರದೇಶದಲ್ಲಿ ಕಂಡು ಬಂದಿರುವಂತಹ ದೃಶ್ಯ. ಮರಿ ಆನೆ ಕಾಲಿಗೆ ಗಾಯ, ತಾಯಿ ಆನೆಯ ಒದ್ದಾಟ. ಕುಂಟುತ್ತಾ ಓಡಾಡ್ತಿರುವಂತಹ ಆನೆ ಮರಿಯನ್ನ ಕಂಡು ಅಲ್ಲಿ ಬರ್ತಿರುವಂಥವ್ರು ಮರುಕ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ Mysuru ಜಿಲ್ಲೆ ಎಚ್ ಡಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Kote ತಾಲೂಕಿನ ದಮ್ಮನಕಟ್ಟೆ ಕಬಿನಿ ಹಿನ್ನು ಹಿನ್ನೀರು ಪ್ರದೇಶದಲ್ಲಿ ದಮ್ಮನಕಟ್ಟೆ ಅರಣ್ಯ. ಸೊ ಅಲ್ಲಿ ಕುಂಟುತ್ತಾ ಸಾಕ್ತಿರುವಂಥ ಮರಿಯಾನೆ, ನೀವು ಆ ಕಾಲಿನ ಭಾಗವನ್ನು ಗಮನಿಸ್ಬೋದು. ಸ್ವಲ್ಪ ಏಟಾದಾಗಿದೆ, ಜೊತೆಗೆ ಒಂದಷ್ಟು ಸ್ವೆಲ್ಲಿಂಗ್ ಆಗಿದೆ ಅಲ್ಲಿ. ನಮ್ಮ ಪ್ರತಿನಿಧಿ ರಾಮ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ರಾಮ್, ಈಗ ನಾವು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಮರಿಯಾನೆ ಒಂದು ಕುಂಟುತ್ತಾ ಸಾಕ್ತಿರುವಂಥದ್ದು, ಲಾಗಿರುವಂಥ ಗಾಯ ನೋಡಿದರೆ ಗಾಯ ಆಗಿ ಸ್ವಲ್ಪ ಇನ್ಫೆಕ್ಷನ್ ಆಗಿ ಸ್ವಲ್ಪ ಸ್ವೆಲ್ಲಿಂಗ್ ಜಾಸ್ತಿ ಇದೆ. ಸೊ ಯಾರ ಕ್ಯಾಮ್ರಾದಲ್ಲಿ ಕಂಡು ಬಂದಿರೋದು ಇದು? ಸದ್ಯಕ್ಕೆ ಏನು ಹೇಳ್ತಿದ್ದಾರೆ ಅಂತ ಪ್ರಾಣಿ ಪ್ರಿಯರು?
ಅವಿನಾಶ್, ಇದು ಆನೆ ಮರಿಯದ ಒಂದು ದೃಶ್ಯ ಕಾಡಿನ ಒಳಭಾಗದಲ್ಲಿ ಸೆರೆಯಾಗಿರುವಂತದ್ದು. Mysuru ಜಿಲ್ಲೆ HD Kote ತಾಲೂಕಿನ ಕಬಿನಿ ಹಿನ್ನೀರು ದಮ್ಮನಕಟ್ಟೆ ಏನು ಅರಣ್ಯ ಪ್ರದೇಶ ಇದೆ, ಅಲ್ಲಿ ಆನೆ ಮರಿಯೊಂದು ತನ್ನ ತಾಯಿಯ ಜೊತೆ ಕುಂಟುತ್ತಾ ಸಾಗ್ತಾ ಇರುವಂತಹ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅದರ ಜೊತೆ ಸಾಕಷ್ಟು ಆನೆಗಳಿದಾವೆ. ಇಲ್ಲಿ ಆನೆ ಮರಿಗೆ ಗಾಯ ಹೇಗಾಗಿದೆ ಅನ್ನೋದು ಯಾರಿಗೂ ಸಹ ಇನ್ನೂ ಗೊತ್ತಾಗಿಲ್ಲ. ಬಹುಶಃ ಹುಲಿಯ ದಾಳಿಯಿಂದ ಆಗಿರ್ಬೋದು ಅಥವಾ ಏನು ಕಾಡಾನೆಗಳ ಹಿಂಡು ಇದೆ, ಆಕಸ್ಮಿಕವಾಗಿ ತುಳಿದು ಆ ಗಾಯ ಆಗಿರ್ಬೋದು. ಆದ್ರೆ ಆನೆ ಮರಿಗೆ ಗಾಯ ಆಗಿರೋದಂತೂ ಸ್ಪಷ್ಟವಾಗಿದೆ. ಹೀಗಾಗಿ ಅದು ಕುಂಟುತ್ತಾ ಆ ಒಂದು ಅರಣ್ಯದಲ್ಲಿ ಸಾಗುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ತುರ್ತಾಗಿ ಚಿಕಿತ್ಸೆ ಕೊಡಿಸುವಂತ ಕೆಲಸ ಆಗ್ಬೇಕಾಗಿದೆ. ಯಾಕಂದ್ರೆ ಕಾಡಿನ ಒಳಭಾಗದಲ್ಲಿ ಇರುತ್ತದೆ. ಅರಣ್ಯ ಇಲಾಖೆ ಅಧಿಕಾರಿಗಳಷ್ಟೇ ಕಾಡಿನ ಒಳಭಾಗದಲ್ಲಿ ಕೂಂಬಿಂಗ್ ಅನ್ನು ನಡೆಸಿ ಈ ಆನೆ ಮರಿ ಎಲ್ಲಿದೆ ಅಂತೇಳಿ ಅದಕ್ಕೆ ಒಂದು ಚಿಕಿತ್ಸೆ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡ್ಬೇಕಾಗ್ತದೆ. ಮತ್ತೆ ಇದು ಸಾಕಷ್ಟು ಸಾಹಸಮಯವಾಗೂ ಇರ್ತದೆ. ಯಾಕಂದ್ರೆ ಕಾಡಾನೆಗಳ ಜೊತೆ ಇರುವಂತಹ ಮರಿಯನ್ನ ಅದರಿಂದ ಬೇರ್ಪಡಿಸಿ ಚಿಕಿತ್ಸೆ ನೀಡೋದು ನಿಜಕ್ಕೂ ಸಹ ಸಾಕಷ್ಟು ಕಷ್ಟಕರವಾದ ವಿಚಾರ. ಆದ್ರೆ ಈಗಾಗಲೇ ಕ್ಯಾಮ್ರಾದಲ್ಲಿ ಸೆರೆ ಆಗಿರೋದ್ರಿಂದಾಗಿ ಆ ಒಂದು ಆನೆ ಮರಿಗೆ ಹೇಗಾದ್ರೂ ಸರಿ ಒಂದು ಚಿಕಿತ್ಸೆಯನ್ನ ಕೊಡಿಸಿ ಅದರ ಗಾಯವನ್ನ ವಾಸಿ ಮಾಡಬೇಕು ಅಂತೇಳಿ ಪ್ರಾಣಿ ಪ್ರಿಯರು ಒತ್ತಾಯಿಸ್ತಾ ಇದ್ದಾರೆ. ಇದೀಗ ಅರಣ್ಯ ಇಲಾಖೆ ಅಧಿಕಾರಿಗಳು ಟಿವಿ ನೈನ್ಗೆ ಲಭ್ಯವಿರುವಂತಹ ಮಾಹಿತಿಯ ಪ್ರಕಾರ ಈ ವಿಡಿಯೋ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಸಹ ಸಿಕ್ಕಿದೆ. ಅವರು ಸಹ ಕುಂಬಿಂಗ್ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ. ಅಂದ್ರೆ ಆನೆ ಯಾವ ಭಾಗದಲ್ಲಿ ಓಡಾಟ ನಡೆಸ್ತಾ ಇದೆ, ಯಾವ ರೀತಿ ಆನೆ ಮರಿಯನ್ನ ಬೇರ್ಪಡಿಸಿ ಅದಕ್ಕೆ ಚಿಕಿತ್ಸೆಯನ್ನ ಕೊಡಬಹುದು, ಇವೆಲ್ಲವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಸದ್ಯದ ಮಟ್ಟಿಗೆ ಆನೆ ಮರಿಯ ಆ ಪರಿಸ್ಥಿತಿಯನ್ನು ನೋಡಿದ್ರೆ ಇನ್ನು ತುರ್ತಾಗಿ ಅದಕ್ಕೆ ಚಿಕಿತ್ಸೆಯನ್ನ ಕೊಡ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಕಾಲಿನ ಭಾಗ ಏನಿದೆ ಮತ್ತಷ್ಟು ಹೆಚ್ಚಿನ ಗಾಯಗಳಾಗಿ ಅದು ನಡೆಯೋದಕ್ಕೆ ಸಾಧ್ಯವಾಗುವುದಿಲ್ಲ. ಅದಾದ ನಂತರ ಅದು ಬದುಕುವುದೇ ಕಷ್ಟ ಅನ್ನೋದು ಪ್ರಾಣಿಪ್ರಿಯರ ಒಂದು ಆತಂಕ ಆಗಿದೆ. ಹೀಗಾಗಿ ಅರಣ್ಯ ಇಲಾಖೆಯವರು ತುರ್ತಾಗಿ ಈ ಒಂದು ಕೆಲಸವನ್ನ ಮಾಡಬೇಕಾಗಿದೆ. ಅವಿನಾಶ್.
ಧನ್ಯವಾದ ರಾಮ್ ಮಾಹಿತಿಗಾಗಿ.
ಇದು ದಮ್ಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಮನಕಲ್ಕುವಂಥ ದೃಶ್ಯ. ಆನೆ ಮರಿ ಈಗಾಗಲೇ ನಮ್ಮ ಪ್ರತಿನಿಧಿ ರಾಮ್ ಹೇಳಿದ ಹಾಗೆ ಒಂದೋ ಬೇರೆ ಪ್ರಾಣಿಗಳ ಅಟ್ಯಾಕ್ ಮಾಡಿರಬಹುದು, ಅಥವಾ ಯಾವುದಾದ್ರೂ ಈ ಜರಿ ಪ್ರದೇಶ ಇರುವಂಥ ಸಂದರ್ಭದಲ್ಲಿ ಏನಾದರೂ ಕಾಲೇನಾದರೂ ಸಿಲುಕಿ ಆ ಥರ ಗಾಯಗಳಾಗಿರುವಂಥ ಚಾನ್ಸಸ್ ಇದೆ. ಜೊತೆಗೆ ಏನಾದರೂ ಆನೆಗಳೇ ಏನಾದರೂ ತಪ್ಪಿ ಆ ಮರಿ ಆನೆ ಕಾಲನ್ನು ತುಳಿದಿರ್ಬೋದು. ಯಾಕಂದರೆ ಭಾರಿ ಒಂದು ವೆಯ್ಟ್ ಇರುವಂಥ ಕಾರಣ ಈ ರೀತಿಯಾಗಿ ಟ್ವಿಸ್ಟ್ ಏನಾದರೂ ಆಗಿರ್ಬೋದು. ಅಲ್ಲಿ ನೀವು ನೋಡ್ತಾ ಇದ್ರೆ ಒಂದಷ್ಟು ಸ್ವೆಲ್ ಆಗಿದೆ, ಗಾಯಗಳಾಗಿವೆ. ಸೊ ಕುಂಟುತ್ತಾ ಸಾಕ್ತಿರುವಂಥ ಆನೆ ಮರಿಯ ಹಿಂಭಾಗ ನೀವು ನೋಡಿದ್ರು ಕೂಡ ಬಾಡಿ ಸ್ವಲ್ಪ ವೀಕ್ ಆಗಿದೆ. ಯಾಕಂದರೆ ತೀರಾ ನಡೆಯೋಕ್ಕಾಗದೆ ಆ ನೋವನ್ನು ಸಹಿಸ್ಕೊಳ್ತಾ ಅಲ್ಲಿ ಜೊತೆಗೆ ನಡೆಯೋದಿದೆಯಲ್ಲ, ಯಾಕಂದರೆ ತಾಯಿ ಆನೆ ಜೊತೆಗೆ ಅಥವಾ ಬೇರೆ ಆನೆಗಳ ಸಮವಾಗಿ ನಡ್ಕೊಂಡು ಹೋಗೋದು ಕಷ್ಟ ಇಂಥ ಒಂದು ಗಾಯಗಳಾದಂಥ ಸಂದರ್ಭದಲ್ಲಿ. ಸೊ ಅರಣ್ಯ ಇಲಾಖೆಯವರು ಕೂಡ ಈ ವಿಡಿಯೋನ ಈಗ ಪಡೆದಿದ್ದಾರೆ ಅನ್ನೋ ಮಾಹಿತಿ ಇದೆ. ಸೊ ಆದಷ್ಟು ಬೇಗ ಅದಕ್ಕೆ ಟ್ರೀಟ್ ಮಾಡುವಂಥದ್ದು ಸ್ವಲ್ಪ ಚಾಲೆಂಜಿಂಗ್ ಆದಂಥ ಒಂದು ಟಾಸ್ಕ್ ಇದು.